ಏನು, ವೈಭವ ಸಾಮ್ರಾಜ್ಯದ ಮಹಾರಾಣಿ ಆಗ್ಬೇಕಿರೋ ಮಣಿಕರ್ಣಿಕಾ ಪಾತಾಳ ಕಾರಾಗೃಹದಲ್ಲಿ ಬಂದಿಯಾಗಿರೋ ಒಬ್ಬ ಖೈದಿನ ನೋಡಕ್ ಬಂದಿದ್ದಾಳ?
ಹೌದು ನಿಜ, ಆದ್ರೆ ನೀನ್ ಅನ್ಕೊಂಡಿರೋ ಹಾಗೆ ಅವನು ಸಾಮಾನ್ಯ ಖೈದಿ ಅಲ್ಲ.
ಈ ದೇಶಕ್ಕೆ ಮಹಾರಾಜ ಆಗ್ಬೇಕಾಗಿದ್ದವನು
ಅಂತ ಹೇಳಿದಾಗ ಇದನ್ನ ಕೇಳ್ತಿದ್ದ ಖೈದಿಯ ನಿದ್ದೆ ಹೊರಟೋಯ್ತು.
ಯುವರಾಜ ಧೀರಸೇನನ ವೈಭವ ನಗರವನ್ನ ಆಳೋಕೆ ಹುಟ್ಟಿದ ಮಹಾವೀರ ಪಾತಾಳದ ಸೆರೆಮನೆಯಲ್ಲಿ ಖೈದಿಯಾಗಿ ಏನ್ ಮಾಡ್ತಿದ್ದಾನೆ?
ವೈಭವ ಸಾಮ್ರಾಜ್ಯದ ಅರಮನೆಯಲ್ಲಿ ರಾಜನಾಗಿ ಬಾಳ್ಬೇಕಿದ್ದ ಯುವರಾಜ ಧೀರಸೇನ ಯಾಕೆ ಪಾತಾಳ ಕಾರಾಗೃಹದಲ್ಲಿ ಖೈದಿಯಾಗಿ ಬದುಕ್ತಿದ್ದಾನೆ? ದೇಶದ ಮಹಾರಾಣಿ ಆಗ್ಬೇಕಿರೋ ಮಣಿಕರ್ಣಿಕಾ ಯಾಕೆ ರಹಸ್ಯವಾಗಿ ಖೈದಿನ ನೋಡೋಕೆ ಬರ್ತಿದ್ದಾಳೆ? ತನ್ನ ತಂಗಿಯ ಪ್ರಾಣ ಕಾಪಾಡೋಕೆ ತನ್ನ ಪ್ರೀತಿನ ತ್ಯಾಗ ಮಾಡೋಕೆ ನಿಂತಿರೋ ಧೀರಸೇನ ಕಥೆಯಲ್ಲಿ ಮುಂದೇನಾಗುತ್ತೆ ತಿಳ್ಕೊಳ್ಳೋಕೆ ಈ ತಕ್ಷಣ ಇನ್ಸ್ಟಾಲ್ ಮಾಡಿ ರಕ್ತ ಹೆಪ್ಪುಗಟ್ಟೋ ಈ ಕಥೆಯನ್ನ ಕೇಳಿ. mahakathe ನಿಮ್ಮ PocketFM ನಲ್ಲಿ ಮಾತ್ರ.
ಧೀರ, ನನ್ ಹೃದಯದ ಪೂರ್ತಿ ನೀನೇ ತುಂಬಿದ್ಯಾ. ನಿನ್ನ ಬಿಟ್ಟು ಬೇರೆ ಯಾರನ್ನು ನೆನೆಯೋಕ್ಕೂ ಆಗಲ್ಲ.
ಹುಚ್ಚಿ ತರ ಮಾತಾಡ್ಬೇಡ. ನನ್ ಪರಿಸ್ಥಿತಿ ನೋಡು. ನೀನ್ ಅನ್ಕೊಂಡಿರೋ ಹಾಗೆ ನಾನು ಯುವರಾಜ ಧೀರಸೇನ ಅಲ್ಲ. ಈಗ ನಾನೊಬ್ಬ ಗುಲಾಮ, ಈ ಪಾತಾಳದ ಕಾರಾಗೃಹದಲ್ಲಿರೋ ಖೈದಿ.
ಧೀರ, ನಿಮ್ಮಪ್ಪ ಮಹಾರಾಜ ವೀರೇಂದ್ರ ವರ್ಮ ನನ್ ತಂದೆಗೆ ಕೊಟ್ಟ ಮಾತನ್ನ ನೀನ್ ಮರ್ತ್ಬಿಟ್ಯಾ?
ನಮ್ ತಂದೆ ಯಾವಾಗ ಸತ್ರೋ ಆಗ್ಲೇ ಅವ್ರು ಕೊಟ್ಟ ಮಾತು ಕೂಡ ಸತ್ ಹೋಯ್ತು.
ಇದನ್ನ ಕೇಳಿದ ಮಣಿಕರ್ಣಿಕಾ ಬೇಸರದಿಂದ ಹೊರಟೋದ್ಲು. 5 ವರ್ಷದ ನಂತರ ತಾನು ಪ್ರೀತಿಸಿದವನನ್ನ ಹುಡ್ಕೊಂಡು ವೈಭವ ಸಾಮ್ರಾಜ್ಯಕ್ಕೆ ಬಂದ ಮಣಿಕರ್ಣಿಕಾ ಅವನು ಕಾರಾಗೃಹದಲ್ಲಿ ಖೈದಿಯಾಗಿ ಆಳಾಗಿರುವುದನ್ನು ನೋಡಿ ಗಾಬರಿಯಾದಳು. ಯಾರಿಗೂ ತಿಳಿಯದೆ ಅವನನ್ನ ರಹಸ್ಯವಾಗಿ ನೋಡಕ್ಕೆ ಬಂದ್ಲು.
ಧೀರ, ನನ್ ಪ್ರೀತಿ ಶಕ್ತಿಯುತವಾದದ್ದು. ನೀನು ಖೈದಿಯಾಗಿದ್ಯಾ ಅಂದ್ ಮಾತ್ರಕ್ಕೆ ನೀನ್ ಮರೆಯೋಕ್ಕಾಗಲ್ಲ. ನಿಮ್ಮಪ್ಪನಿಗೆ ಏನಾಯ್ತು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ನನಗೋಸ್ಕರ ನಮಗೋಸ್ಕರ ನೀನು ಈ ಕಾರಾಗೃಹದಿಂದ ಹೊರಗ್ ಬರ್ಲೇಬೇಕು.
ನನ್ ಜೀವನ ಇಲ್ಲೇ ಮುಗ್ದು ಹೋಯ್ತು. ನಾನ್ ಏನೇ ಮಾಡಿದ್ರು ನನ್ ಕೈಯಲ್ಲಿ ಹೊರಗ್ ಬರಕ್ ಆಗಲ್ಲ ಮಣಿಕರ್ಣಿಕಾ.
ನೀನ್ ಮನಸ್ ಮಾಡಿದ್ರೆ ಖಂಡಿತ ಈ ಕಾರಾಗೃಹದಿಂದ ಹೊರಗ್ ಬರ್ಬಹುದು. ನಾಳೆ ನಡೆಯೋ ಸಾವಿನ ಯುದ್ಧದಲ್ಲಿ ನೀನು ಭಾಗವಹಿಸಿ ರಾಜದತ್ತನ್ನ ನೀನ್ ಕೊಂದ್ರೆ ಖಂಡಿತ ನಿನಗೆ ಬಿಡುಗಡೆ ಸಿಗತ್ತೆ.
ಅವನನ್ ಕೊಲ್ಲೋ ಅಷ್ಟು ಶಕ್ತಿ ನನ್ನ ಹತ್ರ ಇಲ್ಲ, ಧೈರ್ಯನೂ ಇಲ್ಲ. ಈಗ ನಾನು ಕೇವಲ ಒಬ್ಬ ಖೈದಿ, ಗುಲಾಮ.
ಧೀರ, ನೀನು 11 ವರ್ಷದಲ್ಲೇ ಯಾರಿಗೂ ಪಡೆಯೋಕಾಗದ ಮೂಲಾಧಾರ ಶಕ್ತಿ ಪಡೆದಿದ್ದೆ ಅನ್ನೋದನ್ನ ಮರಿಬೇಡ. ನನಗೆ ನಂಬಿಕೆ ಇದೆ, ಖಂಡಿತ ನೀನು ಗೆಲ್ತೀಯ. ಬಂದು ನನ್ನ ಮದುವೆ ಆಗ್ತೀಯ.
ಅಂತ ಹೇಳಿದ ಮಣಿಕರ್ಣಿಕಾ ಅಲ್ಲಿಂದ ಹೊರಟೋದ್ಲು. ಧೀರಸೇನ ತನಗೆ ತಾನೇ ಮಾತಾಡೋಕೆ ಶುರು ಮಾಡಿದ್ದ.
ಹೇಗೆ ಹೇಗೆ ಹೇಗ್ ನಾನು ಗೆಲ್ಲೋದು? ನನ್ನ ಅಪ್ಪನ್ ಕೊಂದವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕು, ನನ್ ತಂಗಿ ದೇವಸೇನನ ಕಾಪಾಡ್ಬೇಕು, ನನ್ ರಾಜ್ಯನ ವಾಪಸ್ ಪಡಿಬೇಕು. ಆದ್ರೆ ಇದೆಲ್ಲ ಹೇಗೆ?
ಅಂತ ಧೀರಸೇನ ಜೋರಾಗಿ ಕಿರುಚಿದ. 18 ವರ್ಷದ ಹಿಂದೆ ವೈಭವ ಸಾಮ್ರಾಜ್ಯದಲ್ಲಿ ರಾಜ ವೀರೇಂದ್ರ ವರ್ಮನ ಮಗನಾಗಿ ಧೀರಸೇನ ಹುಟ್ಟಿದಾಗ ಅಲ್ಲಿದ್ದ ಮುನಿಗಳು ಧೀರಸೇನನ ಹುಟ್ಟಿನ ಬಗ್ಗೆ ಭವಿಷ್ಯ ಹೇಳಿದ್ರು
ಮಹಾರಾಜ, ಯುವರಾಜ ಧೀರಸೇನ ಒಬ್ಬ ದೊಡ್ಡ ಧೀರನಾಗಿ ಬರ್ತಾನೆ. ಈ ಪ್ರಪಂಚವನ್ನೇ ತನ್ನ ಕಾಲಡಿಯಲ್ಲಿ ಇಟ್ಟು ಎಲ್ಲರನ್ನೂ ಆಳ್ತಾನೆ
ಅಂತ ಮುನಿಗಳು ಹೇಳಿದ ಹಾಗೆ ಧೀರಸೇನ ತನ್ನ 11ನೇ ವಯಸ್ಸಿನಲ್ಲೇ ಯಾರು ಪಡೆಯೋಕೆ ಆಗದ ಮೂಲಾಧಾರ ಶಕ್ತಿ ಪಡೆದ. ಅದನ್ನ ನೋಡಿ ರಾಜ ವೀರೇಂದ್ರ ವರ್ಮ ತುಂಬಾ ಖುಷಿ ಪಟ್ರು. ಅದೇ ಖುಷಿಯಲ್ಲಿ ಶ್ಯಾಮಲ ದೇಶದ ರಾಜಕುಮಾರಿ ಮಣಿಕರ್ಣಿಕಾ ಜೊತೆ ತನ್ನ ಮಗನಿಗೆ ಮದುವೆ ನಿಶ್ಚಯ ಮಾಡಿದ್ರು. ಆದರೆ ವೀರೇಂದ್ರ ವರ್ಮನ ತಮ್ಮಂದಿರಾದ ಯಜುವೇಂದ್ರ ವರ್ಮ ಮತ್ತು ನಾಗೇಂದ್ರ ವರ್ಮ ಇಬ್ಬರಿಗೂ ಧೀರಸೇನ ಮುಂದಿನ ರಾಜ ಆಗುವುದು ಇಷ್ಟ ಇರಲಿಲ್ಲ. ಅದಕ್ಕೆ ಅವರು ತಾನೇ ವೈಭವ ಸಾಮ್ರಾಜ್ಯನ ಆಳ್ಬೇಕಂತ ಅನ್ಕೊಂಡ್ರು. ಅದಕ್ಕೆ ಅವರು ಒಂದು ದೊಡ್ಡ ಯೋಜನೆ ಮಾಡಿದ್ರು.
ಕೊನೆವರೆಗೂ ಅವನ್ ಕೆಳಗೆ ನಾವಿರ್ಬೇಕಾ? ನಮ್ಮ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡ್ದೆ ಅವನು ತನ್ನ ಮಗನಿಗೆ ಈಗಾಗ್ಲೇ ಶ್ಯಾಮಲ ದೇಶದ ರಾಜಕುಮಾರಿ ಮಣಿಕರ್ಣಿಕಳ ಜೊತೆ ಮದುವೆ ನಿಶ್ಚಯ ಮಾಡಿಸಿದಾನೆ. ಆಮೇಲೆ ಇವನ್ ಮಗ ಧೀರಸೇನ ದೇಶನ ಆಳ್ತಾನೆ. ಅವನ ಕೆಳಗೆ ನಾವು ಕೆಲಸ ಮಾಡ್ಬೇಕಾ? ಈಗ್ಲೇ ಅದಕ್ಕೊಂದು ದಾರಿ ಹುಡುಕ್ಬೇಕು.
ವೈಭವ ಸಾಮ್ರಾಜ್ಯದ ರಾಜಸಿಂಹಾಸನದಲ್ಲಿ ನೀನು ಮತ್ತು ನಾನು ಕೂತ್ಕೊಳ್ಬೇಕು.
ಹೀಗೆ ಕೋಪದಲ್ಲಿ ಯಜುವೇಂದ್ರ ವರ್ಮ ತನ್ನ ತಮ್ಮ ನಾಗೇಂದ್ರ ವರ್ಮನ ಹತ್ರ ಹೇಳ್ತಾ ಇದ್ದ. ಇಬ್ರು ಸೇರಿ ವೀರೇಂದ್ರ ವರ್ಮನ ಕೊಲ್ಲೋಕೆ ಯೋಜನೆ ಮಾಡಿದ್ರು. ಅದರ ಪ್ರಕಾರ ರಾಜ ವೀರೇಂದ್ರ ವರ್ಮನಿಗೆ ಊಟದಲ್ಲಿ ವಿಷ ಬೆರೆಸಿಕೊಟ್ರು. ಇದು ಗೊತ್ತಿಲ್ಲದೆ ತನ್ನ ತಂದೆನ ನೋಡಕ್ಕೆ ಹೋದ ಧೀರಸೇನ ತನ್ನ ತಂದೆಯ ಸ್ಥಿತಿ ನೋಡಿ ಗಾಬರಿಯಾದ. ಅವನ ಬಾಯಲ್ಲಿ ರಕ್ತ ಬರ್ತಾ ಇರೋದು ನೋಡಿ ಅವನು,
ಅಪ್ಪ, ನಿಮಗೇನಾಯ್ತು?
ಧೀರಸೇನ, ಇನ್ನು ಕಾಪಾಡೋಕ್ಕಾಗಲ್ಲ, ನನ್ ಸಮಯ ಮುಗ್ದು ಹೋಯ್ತು.
ಅಪ್ಪ, ನಿಮಗೇನಾಯ್ತು ಹೇಳಿ.
ನನ್ ಬಗ್ಗೆ ಯೋಚನೆ ಮಾಡ್ಬೇಡ. ಆಶ್ರಮದಲ್ಲಿರೋ ನಿನ್ ತಂಗಿ ದೇವಸೇನನ ನಮ್ ದ್ರೋಹಿಯಿಂದ ಕಾಪಾಡ್ಬೇಕು.
ಖಂಡಿತವಾಗ್ಲೂ ಕಾಪಾಡ್ತೀನಿ ಅಪ್ಪ.
ಆಗ ವೀರೇಂದ್ರ ವರ್ಮ ಧೀರಸೇನನಿಗೆ ಒಂದು ಅದ್ಭುತ ಶಕ್ತಿಗಳು ಅಡಗಿರೋ ಪುಸ್ತಕವನ್ನು ಕೊಟ್ರು.
ಧೀರಸೇನ, ಈ ಪುಸ್ತಕನ ತಗೋ. ನಿನ್ ಜೀವನವನ್ನ ಬದಲಾಯಿಸೋ ವಿಷಯಗಳು ಈ ಪುಸ್ತಕದಲ್ಲಿದೆ. ನೀನೇ ನನ್ ಕೊನೆ ನಂಬಿಕೆ. ಈ ದೇಶನ, ದೇಶದ ಜನರನ್ನ ನೀನೇ ಕಾಪಾಡ್ಬೇಕು
ಅಂತ ಹೇಳಿದ ವೀರೇಂದ್ರ ವರ್ಮ ಸತ್ತು ಹೋದರು. ಅದನ್ನ ತಡೆಯೋಕೆ ಆಗದೆ ಧೀರಸೇನ ಕಿರುಚಿದ.
ಅಪ್ಪ!
ಮರುಕ್ಷಣ ಯಜುವೇಂದ್ರ ವರ್ಮ ಮತ್ತು ನಾಗೇಂದ್ರ ವರ್ಮ ಸೈನಿಕರ ಜೊತೆ ಆ ಜಾಗಕ್ಕೆ ಬಂದು,
ನಿನ್ನ ತಂದೆ ತರ ನಿನ್ನೂ ಕೊಲ್ಬೇಕು ಅಂತ ಆಸೆ ಆಗ್ತಿದೆ, ಆದ್ರೆ ನಿನ್ನ ಅಷ್ಟು ಸುಲಭವಾಗಿ ಸಾಯೋಕ್ ಬಿಡಲ್ಲ. ನಿನ್ನ ಕಾರಾಗೃಹದಲ್ಲಿ ಹಾಕಿ ಖೈದಿಯಾಗಿ ಸ್ವಲ್ಪ ಸ್ವಲ್ಪನೇ ಚಿತ್ರಹಿಂಸೆ ಕೊಟ್ಟುಕೊಳ್ತೀನಿ. ನೀನು ಮಾಡಿದ ತಪ್ಪು ಏನು ಗೊತ್ತಾ? ವೀರೇಂದ್ರ ವರ್ಮನಿಗೆ ಮಗನಾಗಿ ಹುಟ್ಟಿದ್ದು ನೀನು. ನಿನ್ನ ತಂದೆನ ಕೊಂದ ಒಬ್ಬ ರಾಜದ್ರೋಹಿ. ಇನ್ಮೇಲೆ ಈ ವೈಭವ ಸಾಮ್ರಾಜ್ಯ ನಮಗೆ. ಇಲ್ಲಿ ನಾವು ಹೇಳೋದೇ ಕಾನೂನು. ನೀನು ಕಾರಾಗೃಹದಲ್ಲಿ ನಿನ್ನ ಜೀವನ ಕಳಿಬೇಕು, ಒಬ್ಬ ಆಳಾಗಿ. <laughs>
ಹೀಗೆ ಧೀರಸೇನನ ಮೇಲೆ ಗೂಬೆ ಕೂರಿಸಿ ಅವನನ್ನ ಕಾರಾಗೃಹದಲ್ಲಿ ಹಾಕಿ 5 ವರ್ಷ ಚಿತ್ರಹಿಂಸೆ ಕೊಡ್ತಾ ಇದ್ರು
ನಾನು ಒಬ್ಬ ವೀರ ಯೋಧ ಅಂತ ನಿರೂಪಿಸ್ಕೊಳ್ಳೇಬೇಕು
ಅಂತ ಕೋಪದಲ್ಲಿ ಪಕ್ಕದಲ್ಲಿದ್ದ ಕಂಬಕ್ಕೆ ಹೊಡೆದ. ಆಗ ಅವನ ಕಣ್ಣಿಗೆ ಅವನ ತಂದೆ ಕೊಟ್ಟ ಆ ಅದ್ಭುತ ಪುಸ್ತಕ ಕಾಣಿಸ್ತು. ಕಳೆದ 4 ವರ್ಷಗಳಿಂದ ಆ ಪುಸ್ತಕನ ಅವನು ತುಂಬಾ ಸಲ ಓದಿದ್ರು ಅದರಲ್ಲಿರೋ ವಿಷಯ ಅವನಿಗೆ ಅರ್ಥ ಆಗ್ಲೇ ಇಲ್ಲ. ಅದಕ್ಕೆ ಅದನ್ನು ನೋಡಿ ಕೋಪಗೊಂಡ ಧೀರಸೇನ ಅದನ್ನ ಹರಿದು 4 ತುಂಡು ಮಾಡಿ ಬೆಂಕಿಯಲ್ಲಿ ಹಾಕಿದ
ಈ 4 ವರ್ಷದಲ್ಲಿ 4000 ಸಲ ಆದ್ರೂ ಈ ಪುಸ್ತಕನ ಓದಿರ್ಬೋದು. ಆದ್ರೆ ಇದ್ರಲ್ಲಿರೋದು ಒಂದು ಕೂಡ ನನಗೆ ಅರ್ಥ ಆಗಿಲ್ಲ. ನನ್ನ ತಂದೆ ಯಾಕೆ ಇದನ್ನ ನನಗೆ ಕೊಟ್ರು ಅಂತಾನೂ ಗೊತ್ತಿಲ್ಲ. ಇದು ನನ್ನ ಹತ್ರ ಇರೋದ್ಕಿಂತ ಈಗ್ಲೇ ಇದನ್ನ ಸುಟ್ಬಿಡ್ತೀನಿ
ಅಂತ ಹೇಳಿ ತನ್ನ ತಂದೆ ತನಗೆ ಕೊಟ್ಟ ಆ ಅದ್ಭುತ ಪುಸ್ತಕನ ಹರಿದು ಬೆಂಕಿಯಲ್ಲಿ ಹಾಕಿದ ಧೀರಸೇನ. ಆ ಪುಸ್ತಕ ಉರಿಯುತ್ತಿದ್ದನ್ನ ನೋಡಿದ ಧೀರಸೇನಿಗೆ ತನ್ನ ತಂದೆ ನೆನಪು ಬಂದಾಗ ಅವರು ಕೊಟ್ಟ ಒಂದೇ ಪುಸ್ತಕನ ನಾನು ಸುಟ್ಬಿಟ್ನಲ್ಲ ಅಂತ ಅವನು ಮನ್ಸಲ್ಲೇ ನೊಂದುಕೊಂಡ
ಇಲ್ಲ ಅಪ್ಪ, ನನಗೆ ಕ್ಷಮಿಸ್ಬಿಡಿ. ಕೋಪದಲ್ಲಿ ನಾನು ಈ ಪುಸ್ತಕನ ಸುಟ್ಬಿಟ್ಟೆ.
ಅಂತ ಅವನು ಅಳುತ್ತಾ ಇದ್ದಾಗ ಅವನು ಕನಸಿನಲ್ಲೂ ಊಹಿಸಿರದ ಅದೊಂದು ವಿಷಯ ನಡೀತು. ಆ ಪುಸ್ತಕದಲ್ಲಿದ್ದ ಶಕ್ತಿ ಅವನಿಗೆ ಹೊಗೆಯ ತರ ಹರಿದು ಅವನ ಕಣ್ಣಲ್ಲಿ ಕೆಂಪು ಬಣ್ಣ ಕಾಣಿಸ್ಕೊಳ್ತು. ಆಗ್ಲೇ ಅವನಿಗೆ 1000 ಆನೆ ಬಲ ಬಂದ ಹಾಗಾಯ್ತು. ಮರುದಿನ ಬೆಳಗ್ಗೆ ಊರಲ್ಲಿ ಹಬ್ಬ ಅನ್ನೋ ಹಾಗೆ ಅಲಂಕಾರ ಮಾಡಿದ್ರು. ಧೀರಸೇನ ಹೊಸ ಮನುಷ್ಯನಾಗಿ ನಡೀತಾ ಹೊರಗೆ ಬಂದ. ವೈಭವ ಸಾಮ್ರಾಜ್ಯವೇ ಅಲ್ಲಿ ನಡೆಯೋ ಸಾವಿನ ಯುದ್ಧನ ನೋಡಕ್ಕೆ ದೊಡ್ಡ ಗುಂಪಾಗಿ ಸೇರಿದ್ರು. ಜನರೆಲ್ಲರೂ ಆಶ್ಚರ್ಯದಿಂದ ನೋಡ್ತಿದ್ರು. ಧೀರಸೇನ ನೇರವಾಗಿ ರಾಜದತ್ತನ ಎದುರಿಸೋಕ್ ನಿಂತ. ಅವನನ್ನ ನೋಡಿದ ರಾಜದತ್ತ ಜೋರಾಗಿ
ನಿಮ್ಮ ಅಪ್ಪನ್ ಕೊಂದ ಹಾಗೆ ನಿನ್ನನ್ನು ಅವತ್ತೇ ಕೊಲ್ಬೇಕಿತ್ತು. ನೀನು ನನ್ನ ಎದುರಿಸಿ ಪ್ರತೀಕಾರ ತೀರ್ಸ್ಕೊಳಕ್ ಬಂದಿದ್ಯಾ? ಪರವಾಗಿಲ್ಲ, ಇವತ್ತು ನಾನು ನಿನ್ನ ಕೊಂದೇ ಬಿಡ್ತೀನಿ. ನಿನ್ನ ಸುಟ್ಟು ಆಮೇಲೆ ರಾಜ್ಕುಮಾರಿ ಮಣಿಕರ್ಣಿಕನ ನಾನೇ ಮದ್ವೆ ಆಗ್ತೀನಿ. ನಿನಗೆ ನಿಶ್ಚಯ ಮಾಡಿದ ಹುಡುಗಿಗೆ ನನ್ನ ಜೊತೆ ತಾನೇ ಮೊದಲನೇ ರಾತ್ರಿ. <laughs>
ಅಂತ ರಾಜದತ್ತ ಹೇಳಲು ಅದನ್ನ ಕೇಳಿದ ಧೀರಸೇನಿಗೆ ಭಯಂಕರವಾಗಿ ಕೋಪ ಬಂತು.
ಅದಕ್ ನೀನು ಜೀವಂತವಾಗಿರ್ಬೇಕು. ಇವತ್ತೇ ನಿನ್ ಕೊನೆ ದಿನ. ನಿಮ್ ಕುಲ ದೇವ್ರನ್ನ ಬೇಡ್ಕೋ
ಅಂತ ಧೀರಸೇನ ಹೇಳಲು ಅದನ್ನ ಕೇಳಿದ ರಾಜದತ್ತ ಯೋಚನೆ ಮಾಡಕ್ಕೆ ಶುರು ಮಾಡ್ದ, ಇವನು ಹೇಗೆ ಇಷ್ಟು ಕೋಪದಿಂದ ಮಾತಾಡ್ತಿದ್ದಾನಂತ. ಆದ್ರೆ ಅವನಿಗೆ ಈಗ ಧೀರಸೇನ ಆ ಅದ್ಭುತ ಪುಸ್ತಕದಿಂದ ಶಕ್ತಿ ಪಡೆದಿದ್ದಾನೆ ಅಂತ ಗೊತ್ತಿರಲಿಲ್ಲ. ರಾಜದತ್ತ ತನ್ನ ಕೈ ಮುಷ್ಟಿಕಟ್ಟಿ
ಇದಕ್ಕೂ ಮೇಲೆ ನಿನ್ನ ಕೊಲ್ಲದೆ ಬಿಟ್ರೆ ನನಗೆ ಅದು ಅವಮಾನ
ಅಂತ ಹೇಳಿ ತನ್ನ ಮೂಲಾಧಾರ ಶಕ್ತಿಯಾದ ಹುಲಿಯ ಶಕ್ತಿಯಿಂದ ಧೀರಸೇನನಿಗೆ ದಾಳಿ ಮಾಡ್ದ ರಾಜದತ್ತ. ಪೆಟ್ಟು ತಿಂದ ಯುವರಾಜ ಧೀರಸೇನನನ್ನು ನೋಡಿ ಪೂರ್ತಿ ನಾಡು ಬೇಜಾರಲ್ಲಿ ಸುಮ್ಮನಾಗ್ಬಿಟ್ರು. ರಾಜದತ್ತ ಕ್ರೂರವಾಗಿ ಅವನ ಮೇಲೆ ದಾಳಿ ಮಾಡ್ದ. ಆಗ ನೆಲಕ್ಕೆ ಬಿದ್ದ ಧೀರಸೇನ ಮತ್ತೆ ಎದ್ದು ನಿಂತು ತನ್ನ ಮನಸ್ಸನ್ನ ನಿಯಂತ್ರಣ ಮಾಡಿ ಹುಲಿಯ ಶಕ್ತಿಯಿಂದ ರಾಜದತ್ತನನ್ನ ಎದುರಿಸಿದ. ಆಗ ಧೀರಸೇನನ ಕಣ್ಣು ನೀಲಿ ಬಣ್ಣಕ್ಕೆ ಮಾರ್ಪಾಟಾಯ್ತು. ಆ ಹುಲಿಯ ರೂಪದಲ್ಲಿದ್ದ ರಾಜದತ್ತನನ್ನ ಹೊಡೆಯೋಕೆ ಶುರು ಮಾಡ್ದ. ಅದನ್ನ ನೋಡಿದ ಎಲ್ಲಾ ಜನರು ಆಶ್ಚರ್ಯ ಪಡೋಕೆ ಶುರು ಮಾಡಿದ್ರು. ಆಗ ಧೀರಸೇನನ ಕಣ್ಣು ಕೆಂಪು ಬಣ್ಣವಾಗಿ ಬದಲಾಗಿ ಬೆಂಕಿ ಕಿಡಿ ಹರಡೋಕೆ ಶುರುವಾಯ್ತು.
ಲೋ ರಾಜದತ್ತ, ಈ ಪ್ರಪಂಚದಲ್ಲಿ ಯಾರ ಹತ್ರನೂ ಇಲ್ಲದ ನಂದಿಯ ಶಕ್ತಿಯನ್ನ ಎದುರಿಸೋದಕ್ಕೆ ಸಿದ್ಧ ಆಗಿರು
ಅಂತ ಹೇಳಿ ಶಿವನ ವಾಹನವಾದ ನಂದಿಯ ಶಕ್ತಿಯನ್ನ ಅವನ ಮೇಲೆ ಪ್ರಯೋಗಿಸಿದ. ಅಲ್ಲಿ ಸೇರಿದ್ದ ಎಲ್ಲಾ ಜನರು ಒಂದು ಕ್ಷಣ ಸ್ತಬ್ಧರಾಗಿ ನೋಡಿದ್ರು. ಮಣಿಕರ್ಣಿಕಾಳ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ಅದು ಹಲವಾರು ವರ್ಷಗಳಿಗೆ ಮುಂಚೆ ಇದ್ದ ನಾಗ ಅನ್ನೋ ಋಷಿಯ ಶಕ್ತಿ. ಅವರನ್ನು ಬಿಟ್ಟು ಬೇರೆ ಯಾರಿಗೂ ಆ ಶಕ್ತಿ ಇರಲಿಲ್ಲ. ನಂದಿಯ ಶಕ್ತಿ ರಾಜದತ್ತನ ಮೇಲೆ ಬಿದ್ದು ರಾಜದತ್ತ 10 ಅಡಿ ಹಾರಿ ಕೆಳಗೆ ಬಿದ್ದ. ಇದುವರೆಗೂ ಯಾರು ಊಹಿಸಿರದ ರೀತಿ ರಾಜದತ್ತನ ಬಾಯಲ್ಲಿ ರಕ್ತ ಬಂದು ಒಂದೇ ಏಟಿಗೆ ಸತ್ತೇ ಹೋದ. ಎಲ್ಲಾ ಜನರು ಧೀರಸೇನನ ಪರಾಕ್ರಮ ನೋಡಿ ಗಾಬರಿಯಾಗಿ ಹೋದ್ರು. ಅದನ್ನ ನೋಡಿದ ಯಜುವೇಂದ್ರ ವರ್ಮ,
ನಿನಗೆಷ್ಟು ಧೈರ್ಯ ಇದ್ರೆ ರಾಜದತ್ತನ್ನ ಕೊಲ್ತೀಯ? ನಿನ್ನ ಕಾರಾಗೃಹದಲ್ಲಿ ಹಾಕಿದ್ರು ನಿನಗೆ ಇನ್ನೂ ಬುದ್ಧಿ ಬರಲಿಲ್ವಾ? ಇದಕ್ಕೆ ಶಿಕ್ಷೆಯನ್ನ ನೀನು ಅನುಭವಿಸಲೇಬೇಕು
ಅಂತ ಹೇಳಿದಾಗ ಅಲ್ಲಿದ್ದ ಸೈನಿಕರೆಲ್ಲರೂ ಧೀರಸೇನನ ಕಡೆಗೆ ಓಡಿ ಬಂದ್ರು. ಆಗ ಅದನ್ನು ನೋಡಿದ ಮಣಿಕರ್ಣಿಕಾ
ಸ್ಪರ್ಧೆಯ ನಿಯಮದ ಪ್ರಕಾರ ಧೀರಸೇನನ ನೀವು ಬಿಡುಗಡೆನೆ ಮಾಡ್ಬೇಕು ರಾಜ ಯಜುವೇಂದ್ರರೇ. ಒಬ್ಬ ಕೈದಿ ನಿಮ್ಮ ರಾಜವಂಶದ ವೀರನನ್ನ ಕೊಂದ್ರೆ ಅವನನ್ನ ನೀವು ಬಿಡುಗಡೆ ಮಾಡ್ಬೇಕು ತಾನೆ?
ರಾಜಕುಮಾರಿ ಮಣಿಕರ್ಣಿಕಾ, ನಿಮಗೆ ಇದು ಸಂಬಂಧ ಪಡೆದ ವಿಷಯ. ಇಲ್ಲಿಂದ ನೀವು ಹೊರಟು ಹೋಗಿ
ಅಂತ ಹೇಳಿದಾಗ ಅದನ್ನ ಕೇಳಿ ಸಿಟ್ಟಲ್ಲಿ ಮಣಿಕರ್ಣಿಕಾ
ರಾಜ ಯಜುವೇಂದ್ರರೇ, ಶ್ಯಾಮಲ ದೇಶದ ರಾಜಕುಮಾರಿ ಎನ್ನುವ ಅಧಿಕಾರದಲ್ಲಿ ನಿಮ್ಮನ್ನ ಎಚ್ಚರಿಸ್ತಾ ಇದ್ದೀನಿ. ಇದನ್ನ ನೀವು ಮೀರಿದ್ರೆ ಈ ವೈಭವ ಸಾಮ್ರಾಜ್ಯವೇ ಇರಲ್ಲ.
ಅಂತ ಹೇಳಿದಾಗ ಅದನ್ನ ಕೇಳಿ ಯಜುವೇಂದ್ರ ವರ್ಮ ಗಾಬರಿಯಾಗೋದ. ಬೇರೆ ದಾರಿ ಇಲ್ಲದೆ ಧೀರಸೇನನ್ನ ಬಿಡುಗಡೆ ಮಾಡ್ದ. ಬಿಡುಗಡೆಯಾದ ಧೀರಸೇನ,
ನಿಮ್ಮನ್ನ ಎಂದಿಗೂ ಮರೆಯಲ್ಲ ರಾಜ್ಕುಮಾರಿ. ನನ್ನ ಜೀವನ ಪೂರ್ತಿ ನಿಮಗೆ ಋಣಿಯಾಗಿರ್ತೀನಿ
ಅಂತ ಹೇಳಿ ಧೀರಸೇನ ಖುಷಿಯಿಂದ ಹೊರಗೆ ನಡೆದು ಬರ್ತಾ ಇದ್ದ. ಅದನ್ನ ನೋಡಿದ ಎಲ್ಲಾ ಜನರು ಕಣ್ಣಲ್ಲಿ ನೀರ್ ಹಾಕ್ತಾ ಅವರನ್ನ ಬರ್ಮಾಡ್ಕೊಂಡ್ರು. ಆದ್ರೆ ಮರುಕ್ಷಣವೇ ಯಾರು ಕನಸಿನಲ್ಲೂ ಊಹಿಸರದ ಹಾಗೆ ಆಕಾಶದಿಂದ ಒಂದು ಕಪ್ಪು ಹೊಗೆ ಬಂದು ಸೀದಾ ಭೂಮಿ ಕಡೆಗೆ ಬಂತು. ಅದರಿಂದ ಬಲೆ ಬಂದು ಮತ್ತೆ ಧೀರಸೇನನ್ನ ಸೆರೆ ಹಿಡಿದು ಬಿಡ್ತು. ಎಲ್ಲರೂ ಗಾಬರಿಯಲ್ಲಿ ಮೇಲೆ ನೋಡ್ತಿದ್ರು. ಒಂದು ಮಾಯಾ ಮಂತ್ರದ ಬಿಂದಿಗೆ ಹಿಡಿದು ಕೆಳಗೆ ಬಂತು. ಅದರಿಂದ ಹೊರಗೆ ಬಂದ ಕ್ರೂರ ಅಘೋರಿ,
ಏನೋ ಧೀರಸೇನ, ಬಿಡುಗಡೆ ಸಿಕ್ಬಿಡ್ತು ಅಂತ ಖುಷಿ ಪಡ್ತೀಯಾ? ಅದು ನಾನು ಇರೋವರೆಗೂ ನಡೆಯಲ್ಲ. ಈಗ ತಾನೇ ನೀನು ನಿಜವಾಗ್ಲೂ ಬಂದಿ ಆಗ್ತೀಯಾ, ಚಿತ್ರ ಹಿಂಸೆ ಅನುಭವಿಸ್ತೀಯಾ.
ಅಂತ ಹೇಳಿ ಧೀರಸೇನನ್ನ ಒಂದು ಹೊಗೆ ರೀತಿ ಮಾರ್ಪಾಡಿಸಿ ಆ ಮಾಯಾ ಬಿಂದಿಯೊಳಗೆ ಹಾಕಿ ಮರುಕ್ಷಣದಲ್ಲಿ ಆ ಅಘೋರಿ ಅಲ್ಲಿಂದ ಮಾಯವಾಗೋದ. ಅದನ್ನ ನೋಡಿದ ಎಲ್ಲಾ ಜನರು ಗಾಬರಿಯಾಗಿ ಸ್ತಬ್ಧರಾಗಿ ನಿಂತ್ಬಿಟ್ರು. ಮಣಿಕರ್ಣಿಕಾಳ ಕಣ್ಣಲ್ಲಿ ನೀರು ಬಂತು.
ಧೀರ, ಈ ಕ್ರೂರ ಅಘೋರಿ ಹತ್ರದಿಂದ ನೀನ್ ಹೇಗ್ ತಪ್ಪಿಸ್ಕೊಳ್ತೀಯ?
ಅಂತ ಅಳೋಕೆ ಶುರು ಮಾಡಿದ್ಲು. ಹಾಗಾದ್ರೆ ಯಾರು ಈ ಅಘೋರಿ? ಹಠಾತ್ ಆಗಿ ಬಂದು ಯಾಕೆ ಅವನು ಧೀರಸೇನನ್ನ ಬಂಧಿಸಿದ? ಧೀರಸೇನ ಅವನಿಂದ ತಪ್ಪಿಸ್ಕೊಂಡು ಬಂದು ತನ್ನ ತಂಗಿ ದೇವಸೇನನ್ನ ಕಾಪಾಡ್ತಾನ? ಆ ಪುಸ್ತಕದಿಂದ ಹೇಗೆ ನಂದಿಯ ಶಕ್ತಿ ಧೀರಸೇನನಿಗೆ ಸಿಕ್ಕಿತು? ತನ್ನ ತಂದೆಗೆ ಕೊಟ್ಟ ಮಾತಿನ ಹಾಗೆ ಅವನೇ ವೈಭವ ಸಾಮ್ರಾಜ್ಯದ ಆಡಳಿತ ಹೇಗೆ ಪಡಿತಾನೆ? ತನ್ನ ಉಸಿರಾದ ಶ್ಯಾಮಲ ದೇಶದ ರಾಜಕುಮಾರಿ ಮಣಿಕರ್ಣಿಕಾನ ಹೇಗೆ ಮದುವೆ ಆಗ್ತಾನೆ ಅನ್ನೋದನ್ನ ತಿಳ್ಕೊಳ್ಳೋಕೆ ಈ ಕೂಡಲೇ PocketFM ನ ಡೌನ್ಲೋಡ್ ಮಾಡಿ. ರಕ್ತ ಹೆಪ್ಪುಗಟ್ಟುವ, ಎದೆ ನಡುಗುವ ಈ mahakathe ಆಡಿಯೋ ಸೀರೀಸ್ ನ ಉಚಿತವಾಗಿ ಕೇಳಿ.